ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಕಾಮದೇವ ಗಾಯತ್ರಿ ಮಂತ್ರ ತೊಗೊಂಡು ಬಂದಿದ್ದೀನಿ. ಈ ಮಂತ್ರ ಪಠನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಇಷ್ಟಪಟ್ಟವರು ಕ್ಷಣಾರ್ಧದಲ್ಲಿ ನಿಮ್ಮ ವಶ ಆಗ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ನೂರ ಎಂಟು ಸಾರಿ ಈ ಮಂತ್ರ ಪಠನೆ ಮಾಡಬೇಕಾಗುತ್ತೆ. ಇದನ್ನು ನೀವು ಕರೆಕ್ಟಾಗಿ ಮಾಡಿದ್ದೇ ಆದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಮಾಡಿದ್ದೇ ಆದಲ್ಲಿ ಏನು ತುಂಬ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷನ ತುಂಬ ಶಪಥ ಮಾಡ್ತಾ ಇರ್ತೀರ, ತುಂಬ ವೆಯ್ಟ್ ಮಾಡ್ತಾ ಇರ್ತೀರ, ಇವ್ರು ನಮ್ಗೆ ಬೇಕು, ಇವ್ರಿಗೋಸ್ಕರ ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀನಿ ಅಂತ ತುಂಬ ವೆಯ್ಟ್ ಮಾಡ್ತಾ ಇರ್ತೀರೋ ಅಂಥ ವ್ಯಕ್ತಿ ನಿಮಗೆ ಸಿಗ್ತಾರೆ. ಈ ಕ್ರಿಯೆಯನ್ನು ಯಾವಾಗ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನಿಗೆ ಈ ಕ್ರಿಯೆಯನ್ನು ನೀವು ಬುಧವಾರದ ದಿನ ಅಥವಾ ಗುರುವಾರದ ದಿನ ಮಾಡಬೇಕಾಗುತ್ತೆ. ಮಾಡೋದಕ್ಕೆ ಏನು ಬೇಕಾಗುತ್ತೆ? ಮೊದಲಿಗೆ ಅವರ ಫೋಟೋ ಬೇಕಾಗುತ್ತೆ, ಮತ್ತು ಎರಡು ತುಳಸಿ ಎಲೆ ಸಾಕು. ಇಷ್ಟನ್ನು ತೆಗೆದುಕೊಂಡು ಬುಧವಾರ ಅಥವಾ ಗುರುವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲಿಗೆ ಸ್ನಾನವನ್ನು ಮಾಡಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಅವರ ಫೋಟೋ ಹಿಂಭಾಗದಲ್ಲಿ ಮೊದಲಿಗೆ ನಿಮ್ಮ ಹೆಸರನ್ನು ಬರೆಯಿರಿ, ಪ್ಲಸ್ ಚಿಹ್ನೆ ಹಾಕಿ ಅವರ ಹೆಸರನ್ನು ಬರೆಯಿರಿ, ಮತ್ತು ಎರಡು ತುಳಸಿ ಎಲೆಯ ಮೇಲೆ ನಿಮ್ಮಿಬ್ಬರ ಹೆಸರನ್ನು ಬರೆಯಿರಿ. ಬರೆದು ಆದ ಮೇಲೆ ಆ ಫೋಟೋ ಮತ್ತು ತುಳಸಿ ಎಲೆ ಎರಡನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಏನಿವಾಗ ನಾನು ಮಂತ್ರ ಕೊಡ್ತೀನೋ ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಪಠನೆ ಮಾಡಿ. ಪಠನೆ ಮಾಡಿ ಮುಗಿದ ಮೇಲೆ ಅವರ ಫೋಟೋವನ್ನು ನಿಮ್ಮ ಪರ್ಸ್ ಅಥವಾ ವ್ಯಾಲೆಟ್ ಅಥವಾ ಜೇಬ್ ಅಥವಾ ವ್ಯಾನಿಟಿ ಬ್ಯಾಗ್ ಯಾವುದಿದೆ ಅದರಲ್ಲಿ ನೀವು ಇಟ್ಕೊಂಡ್ಬಿಡಿ. ಇಟ್ಕೊಂಡು ಆ ಎರಡು ತುಳಸಿ ಎಲೆಯನ್ನು ತೆಗೆದುಕೊಂಡು ಹೋಗಿ ಅರಳಿ ಮರದ ಬುಡದ ಮಣ್ಣಿನನ್ನು ಹೂಳಿ ಅದರಲ್ಲಿ ಮುಚ್ಚಿ ಬಂದುಬಿಡಿ, ಸಾಕು. ಇಷ್ಟನ್ನು ನೀವು ಮಾಡಿದ್ದೆ ಆದಲ್ಲಿ ಯಾರ ಪ್ರೀತಿಗೋಸ್ಕರ ಇಷ್ಟೊಂದು ಆತುರಿತಾ ಇರ್ತೀರೋ, ಏನಪ್ಪ ಇವರಿಂದ ಇಷ್ಟು ನಾನು ಬೀಳ್ತಾ ಇದ್ದೀನಿ, ಇವ್ರಿಗೋಸ್ಕರ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ, ನನಗೆ ಕಿಮ್ಮತ್ತೆ ಕೊಡಲ್ಲ, ನನ್ನ ಕಡೆ ತಿರುಗೇ ನೋಡಲ್ಲ ಅಂತ ಏನು ಹೇಳ್ತಾ ಇರ್ತೀರೋ ಆ ವ್ಯಕ್ತಿ, ಅದು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ತುಂಬ ಸರಾಗವಾಗಿ ಆಟೋಮ್ಯಾಟಿಕ್ ನಿಮ್ಮ ಹಿಂದೆ ಬರ್ತಾರೆ, ನಿಮಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಾರೆ. ಅವರೇ ಬಂದು ನಿಮ್ಮನ್ನು ಬನ್ನಿ ಕಾಫಿಗೆ ಹೋಗೋಣ ಅಥವಾ ಊಟಕ್ಕೆ ಹೋಗೋಣ, ನಿಮ್ಮ ಹತ್ರ ಮಾತಾಡೋದಂತ ನಿಮ್ಮ ಜೊತೆ ತುಂಬ ಬೆರೆಯುತ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಕಾಮದೇವಾಯ ವಿದ್ಮಹೇ ಪುಷ್ಪಬಾಣಾಯ ಧೀಮಹಿ ತನ್ನೋ ಅನಂಗ ಪ್ರಚೋದಯಾತ್. ಈ ಮಂತ್ರನ ನೀವು ಕರೆಕ್ಟಾಗಿ ಪಠನೆ ಮಾಡಿದ್ದೆ ಆದಲ್ಲಿ ನೀವು ಇಷ್ಟಪಟ್ಟವರು ಖಂಡಿತ ನಿಮಗೆ ಸಿಕ್ಕಿ ಸಿಗುತ್ತಾರೆ.